ಸ್ನೇಹಿತರೆ ನಮಸ್ಕಾರ, ಹೇಗಿದ್ರೆ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯನ್ನು ಪ್ರತಿಯೊಬ್ಬರು ನಿಮ್ಮ ಎಲ್ಲ ಬಂಧು ಬಳಗಗಳಿಗೆ, ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಇದು ಅತಿ ಮುಖ್ಯವಾದ ಸಂದೇಶ, ಇದು ತುಂಬ ಅತಿ ಮುಖ್ಯವಾದ ಸಂದೇಶ ಇದು ಸ್ನೇಹಿತರೆ, ನಿರ್ಲಕ್ಷ್ಯ ಮಾಡಬೇಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ ಈಗಲೇ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂಥ ಮಹಾ ಕುಂಭಮೇಳದಲ್ಲಿ ನಡೀತಿರುವಂತಹ ಒಂದು ಘಟನೆಗಳ ಬಗ್ಗೆ ಇವತ್ತು ತುಂಬ ಭಯಂಕರವಾದ ಒಂದು ವರದಿ ಕೊಟ್ಟಿದೆ. ಅದು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ವರದಿಯನ್ನು ಕೊಟ್ಟಿದೆ. ಅದು ಏನಂತ ಹೇಳಿದರೆ, ಯಾರೆಲ್ಲ ಪ್ರಯಾಗ್ರಾಜ್ನಲ್ಲಿ ಗಂಗಾ ಮತ್ತು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಿದ್ದಾರೋ, ಅದರಲ್ಲಿ ಸ್ನಾನ ಮಾಡ್ತಿರುವಂಥ ಭಕ್ತಾದಿಗಳಿಗೆ ಒಂದು ಭಯಂಕರವಾದಂತಹ ಒಂದು ವರದಿ ಕೊಟ್ಟಿದೆ. ಅದೇ ಅದು ಏನಂದರೆ, ಸ್ನಾನ ಮಾಡೋಕ್ಕೂ ಯೋಗ್ಯತೆ ಇಲ್ಲ, ಅಷ್ಟು ಮಟ್ಟಿಗೆ ಬ್ಯಾಕ್ಟೀರಿಯಾಗಳು ತುಂಬಿಕೊಂಡಿದೆ ಅಂತ ಹೇಳಿ ಒಂದು ವಿಶೇಷವಾದ ವರದಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ರಾಷ್ಟ್ರೀಯ ಹಸಿರು ಮಂಡಳಿಗೆ ಒಂದು ಸಂದೇಶವನ್ನು ರವಾನಿಸಿದೆ. ಇದು ತಕ್ಷಣ ಇದರ ಕಡೆ ಗಮನ ಹಾಕಬೇಕಾಗಿದೆ. ಇಲ್ಲಾಂದರೆ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಕೋಟ್ಯಾಂತರ ಜನ ಭಕ್ತಾದಿಗಳು ಬರ್ತಾ ಇರುವಂತಹ ಜನರಲ್ಲಿ ಕೋಟ್ಯಾಂತರ ಜನರಿಗೆ ದೊಡ್ಡ ದೊಡ್ಡ ಸಮಸ್ಯೆಗಳು ಉಂಟಾಗುತ್ತದೆ. ಅವರ ದೇಹದಲ್ಲಿರುವಂತಹ ಪ್ರತಿಯೊಂದು ಅಂಗಾಂಗಗಳಿಗೆ ತೊಂದರೆ ಆಗುವಂತಹ ಬ್ಯಾಕ್ಟೀರಿಯಾಗಳು ಈ ಎರಡೂ ನದಿಯಲ್ಲಿ ತುಂಬಿ ಹರಿತಿದೆ ಅಂತ ಹೇಳಿ ವರದಿಯನ್ನು ಕೊಟ್ಟಿದೆ. ತುಂಬ ಭಯಂಕರವಾದ, ಯಾಕಂದರೆ ಜನವರಿ ಹದಿಮೂರನೇ ತಾರೀಕಲ್ಲಿ ಸುಮಾರು ಎಪ್ಪತ್ತ್ಮೂರು ಕಡೆಗಳಿಂದ ಶೇಖರಣೆ ಆಗದ ಪ್ರಯಾಗ್ರಾಜಿನ ಎಪ್ಪತ್ತ್ಮೂರು ಸ್ಥಳಗಳಿಂದ ನೀರು ಸಂಗ್ರಹ ಮಾಡಿ ಅದರಲ್ಲಿ ಪರೀಕ್ಷಿಸಿ ಮಾಡಿದೆ. ಪರೀಕ್ಷಿಸಿ ಮಾಡಿದಾಗ ಅದರಲ್ಲಿ ಈ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಪರೀಕ್ಷಿಸಿ ಮಾಡಿದಾಗ ತುಂಬ ಭಯಂಕರವಾದ ಒಂದು ಸಂದೇಶ ಬಯಲಿಗೆ ಬಂದಿದೆ. ಅದು ಏನಂದರೆ, ಅದರಲ್ಲಿ ಒಂದು ಮಿಲಿ ಲೀಟ್ರಲ್ಲಿ ಸಾಮಾನ್ಯವಾಗಿ ಒಂದು ಮಿಲಿ ಲೀಟರ್ನಲ್ಲಿ ನೀರಿನಲ್ಲಿ ನೂರು ಬ್ಯಾಕ್ಟೀರಿಯಾಗಳಿರುವುದು ಸಾಮಾನ್ಯವಾಗಿರುತ್ತದೆ. ಆದರೆ ಯಮುನಾ ನದಿಯಲ್ಲಿ ಇರುವಂತಹ ಒಂದು ಮಿಲಿ ಲೀಟರ್ ನೀರಿನಲ್ಲಿ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ಮುನ್ನೂರು ಕೊಲಿಫಾರ್ಮ್ ಬ್ಯಾಕ್ಟೀರಿಯಾಗಳಿದ್ದಾವೆ. ಅದೇ ರೀತಿಯಲ್ಲಿ ಗಂಗಾ ನದಿಯ ನೀರಿನಲ್ಲಿ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ನಾಲ್ಕು ಸಾವಿರದ ಆರುನೂರು ಇದ್ದಾವೆ ಅಂಥೇಳಿ ಇದು ದೊಡ್ಡ ಮೊತ್ತದಲ್ಲಿ ಬ್ಯಾಕ್ಟೀರಿಯಾಗಳು ತುಂಬ ಹೋಗಿದೆ. ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಇರಬೇಕಾಗಿರೋದ ಎಷ್ಟು ಇರಬೇಕಂದ್ರೆ ಒಂದು ಮಿಲಿ ಲೀಟ್ರ್ ನೀರಿನಲ್ಲಿ ಇರಬೇಕಂತ ಕನಿಷ್ಠ ನೂರು ಬ್ಯಾಕ್ಟೀರಿಯಾಗಳು ಇದೆ ಅಂದರೆ ಅದೇ ಡೇಂಜರಸ್ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಒಂದು ಮಿಲಿ ಲೀಟ್ರ್ ನೀರಿನಲ್ಲಿ ಕನಿಷ್ಠ ನೂರು ಬ್ಯಾಕ್ಟೀರಿಯಾಗಳು ಇದ್ದರೆ ಅಂದರೆ ಅದೇ ಡೇಂಜರಸ್. ಆದರೆ ಇದು ಎಪ್ಪತ್ತ್ಮೂರು ಎಪ್ಪತ್ತ್ಮೂರು ಜಾಗಗಳಲ್ಲಿ ಸಂಗ್ರಹಣೆ ಮಾಡಿರುವಂತಹ ಯಮುನಾ ಮತ್ತು ಗಂಗಾ ನದಿಗಳಲ್ಲಿ ಶೇಖರಣೆ ಮಾಡಿ ನೀರು ತಂದು ಶಾಂಪಲ್ಗಳು ತಂದು ಚೆಕ್ ಮಾಡಿದಾಗ ಏನಾಗಿದೆ ಅಂದರೆ, ಗಂಗಾ ಯಮುನಾ ನದಿಯಲ್ಲಿ ಎರಡು ಸಾವಿರದ ಮುನ್ನೂರು ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ಕಂಡು ಬರ್ತಾ ಇದೆ ಬರೀ ಒಂದು ಮಿಲಿ ಲೀಟರ್ ನೀರಿನಲ್ಲಿ. ಅದೇ ರೀತಿ ಗಂಗಾ ನದಿಯಲ್ಲಿ ಶೆಕ್ ಶಾಂಪಲಲ್ಲಿ ಚೆಕ್ ಮಾಡಿದಾಗ ನಾಲ್ಕು ಸಾವಿರದ ಆರುನೂರು ಬ್ಯಾಕ್ಟೀರಿಯಾಗಳನ್ನು ಹೊಂದಿದ್ದಾವೆ ಹೊಂದಿದೆ ಈ ನೀರು. ಆದರೆ ಇದು ಕುಡಿಯೋಕ್ಕೆಲ್ಲ ಸ್ನಾನ ಮಾಡೋಕ್ಕೂ ಯೋಗ್ಯತೆ ಇಲ್ಲ ಈ ನೀರು, ತುಂಬ ಡೇಂಜರಸ್, ಇದು ತುಂಬ ಡೇಂಜರಸ್, ಅರ್ಥ ಮಾಡ್ಕೊಳ್ಳಿ. ತ್ರಿವೇಣಿ ಸಂಗಮದಲ್ಲಿ ದಿನಕ್ಕೆ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಜನ ಸ್ನಾನ ಮಾಡ್ತಿದ್ದಾರೆ. ಅಷ್ಟು ಜನ ದಿನಕ್ಕೆ ಸ್ನಾನ ಮಾಡ್ತಿದ್ದಾರೆ ಅಂದರೆ ಅಷ್ಟು ಜನಕ್ಕೂ ತೊಂದರೆಗಳು. ಸ್ನಾನ ಮಾಡೋದ್ರಿಂದ ತೊಂದರೆ ಬರಲ್ಲ ಬಿಡಿ ಸರ್, ಕುಡಿದ್ರೆ ತಾನೇ ಸ್ನಾನ ತೊಂದರೆ ಆಗೋದಂತ ನೀವು ಯೋಚನೆ ಮಾಡಬೇಡಿ. ಸ್ನಾನ ಮಾಡೋಕ್ಕೆ ಕೂಡ ಡೇಂಜರ್ ಇದೆ. ಆ ನೀರನ್ನು ಚರ್ಮಕ್ಕೆ ತೊಗೊತೀವಿ, ಬಾಯಲ್ಲಿ ತೊಗೊತೀವಿ, ಮೂಗಲ್ಲಿ ಹೋಗುತ್ತೆ, ಕಿವಿನಲ್ಲಿ ಹೋಗುತ್ತೆ, ತುಂಬ ಡೇಂಜರಸ್ಸು. ಅವರು ಈ ಯಾವ ಮಂಡಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಕಾರ ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳು ಉತ್ಪತ್ತಿ ಆಗ್ತವೆ. ಎಷ್ಟು ಕೋಟ್ಯಾಂತರ ಜನ, ಇಷ್ಟು ಜನ ಸೇರ್ತಾರಂದರೆ ಯು ಪಿಯ ಮಾಲಿನ್ಯ ಮಂಡಳಿ ಏನು ಮಾಡ್ತಿದೆ? ನಾಳೆ ಯು ಪಿಯ ಮಾಲಿನ್ಯ ಮಂಡಳಿಗೆ ಎಲ್ಲ ಅಧಿಕಾರಿಗಳಿಗೂ, ಯು ಪಿಯ ಮಾಲಿನ್ಯ ಮಂಡಳಿ ಎಲ್ಲ ಅಧಿಕಾರಿಗಳಿಗೂ ಕೇಂದ್ರ ನಿಯಂತ್ರಣ ಮಂಡಳಿಯು ಕರೆದಿದೆ, ಸಭೆಯನ್ನು ಕರೆದಿದೆ. ಏನು ಮಾಡ್ತಾ ಇದ್ದೀರಾ ನೀವು? ಇಷ್ಟೊಂದು ಕೋಟಿ ಜನ ಸೇರುವ ಸಂದರ್ಭದಲ್ಲಿ ಯಾವ ನೀವು ಜವಾಬ್ದಾರಿ ತಗೊಂಡು ಯಾವ ನೀವು ಎಚ್ಚರ ವಹಿಸಿ ಈ ರೀತಿ ಜನರ ಸೇರುವ ಜಾಗಗಳಲ್ಲಿ ಎಷ್ಟು ಮುನ್ನೆಚ್ಚರಿಕೆ ತಗೊಂಡಿದ್ದೀರಾ ನೀವು ಅಂಥೇಳಿ ಬೈದು ಬಿಸಾಕ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾಗಿದ್ದ ವಿಷಯ ಏನಂದರೆ, ಇದು ಇವರು ಶಾಂಪಲ್ ತೊಗೊಂಡಿರೋದು ಜನವರಿ ಹದಿಮೂರನೇ ತಾರೀಕು, ಅರ್ಥ ಮಾಡ್ಕೊಳ್ಳಿ. ಜನವರಿ ಹದಿಮೂರರಿಂದ ಹದಿನೇಳನೇ ತಾರೀಕಲ್ಲಿ ಶಾಂಪಲ್ ನೀರಲ್ಲೇ ಅಷ್ಟಿದೆ. ಆದರೆ ಇವತ್ತು ಎಂಬತ್ತು ಲಕ್ಷದಿಂದ ಒಂದು ಕೋಟಿ ದಿನ ಸ್ನಾನ ಮಾಡ್ತಿದ್ದಾರೆ. ಅದರಲ್ಲಿ ಈಗ ಈಗ ಈಗಿನ ಪರಿಸ್ಥಿತಿ ಏನಾದರೂ ಶಾಂಪಲ್ ತೊಗೊಂಡ್ರೆ ಇನ್ನು ಎಷ್ಟಿರಬೇಕು, ಅದರಲ್ಲಿ ಮೊಲ ಮೂತ್ರಗಳೆಲ್ಲ ಸೇರ್ಕೊಂಡ್ಬಿಟ್ಟು ಆ ನದಿಯಲ್ಲಿ ಬ್ಯಾಕ್ಟೀರಿಯಾ ಪ್ರಮಾಣ ಎಷ್ಟಿರುತ್ತೆ ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಈ ಕೊಲಿಫಾರ್ಮ್ ಕೊಲಿಫಾರ್ಮ್ ಬ್ಯಾಕ್ಟೀರಿಯಾ ಅಂತ ತುಂಬ ಡೇಂಜರಸ್ ಕೊಲಿಫಾರ್ಮ್ ಬ್ಯಾಕ್ಟೀರಿಯಾಗಳು, ಅದು ಫೆಟಲ್ ಕೊಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ಸೇರ್ಕೊಂಡ್ಬಿಟ್ಟು ತುಂಬಾ ಡೇಂಜರಸ್ ಆಗಿದೆ ಆ ನೀರು.
ಆ ನೀರಿನಿಂದ ಕೋಟ್ಯಾದಿ ಜನ ಬರ್ತಿದ್ದಾರೆ, ಕೋಟ್ಯಾಂತರ ಜನ ಭಕ್ತಾದಿಗಳು ಬರ್ತಿದ್ದಾರೆ. ಅವರು ಬಂದು ಸ್ನಾನ ಮಾಡ್ಕೊಂಡು ಹೋಗಿ ಖರ್ಚು ಮಾಡ್ಕೊಂಡು ಹೋಗಿ ಕಷ್ಟಗಳಲ್ಲಿ ಬೀಳುವ ಸಂದರ್ಭ ಬಂದಿದೆ. ತಕ್ಷಣ ಇದನ್ನು ಸರ್ಕಾರ ಎಚ್ಚರ ವಹಿಸಬೇಕು ಅಂಥೇಳಿ ಇಲ್ಲಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ರವಾನಿಸಿದೆ, ಎಚ್ಚರವನ್ನು ರವಾನಿಸಿದೆ. ಆದರೆ ಇಲ್ಲಿ ಇಷ್ಟೊಂದು ಕೋಟ್ಯಾಂತರ ಜನ ಸೇರ್ತಾರೆ ಅನ್ನೋ ರೀತಿಯಲ್ಲಿ ಉತ್ತರ ಪ್ರದೇಶದ ಸರ್ಕಾರ ಕೇವಲ ಹಣದ ವಹಿವಾಟು ಕಡೆ ಗಮನ ಹಾಕ್ತಿದೆ ಹೊರತು ಜನರ ಪ್ರಾಣಗಳು ತೊಂದರೆ ಬೀಳುತ್ತೆ, ಜನರಿಗೆ ತೊಂದರೆ ಆಗುತ್ತೆ. ಇಷ್ಟೊಂದು ಬ್ಯಾಕ್ಟೀರಿಯಾಗಳು ನೋಡಿ, ನೂರು ಬ್ಯಾಕ್ಟೀರಿಯಾ ಇರಬೇಕಾಗಿರೋದು ಮಿನ್ ಮಿನಿಮಮ್ ಅಂತ ಹೇಳಿದ್ರೆ ಒಂದು ಮಿಲಿ ಲೀಟ್ರಲ್ಲಿ ಇಲ್ಲಿ ಎರಡು ಸಾವಿರದ ಮುನ್ನೂರಿಂದ ನಾಲ್ಕು ಸಾವಿರದ ಆರುನೂರು ಮಿಲಿ ಬ್ಯಾಕ್ಟೀರಿಯಾಗಳು ಕಾಣಿಸ್ಕೊಂಡಿದ್ದಾವೆ ಒಂದು ಮಿಲಿ ಲೀಟ್ರ್ ನೀರಿನಲ್ಲಿ. ಯಮುನಾ ನದಿಯಲ್ಲಿ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ಮುನ್ನೂರು ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳಿದ್ದಾವೆ. ಮತ್ತು ಗಂಗಾ ನದಿಯ ಒಂದು ಮಿಲಿ ಲೀಟರ್ ಶಾಂಪಲಲ್ಲಿ ಫೆಟಲ್ ಕೋಲಿಫಾರ್ಮ್ ಒಂದು ನಾಲ್ಕು ಸಾವಿರದ ಆರುನೂರು ಬ್ಯಾಕ್ಟೀರಿಯಾಗಳು ಕಾಣಿಸ್ಕೊಂಡಿದ್ದಾವೆ. ಇದು ತುಂಬ ಮಾನದಂಡಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊತಾ ಇರೋ ಬ್ಯಾಕ್ಟೀರಿಯಾಗಳು. ಹಾಗಾಗಿ ಇದು ತುಂಬ ಡೇಂಜರಸ್ಸಲ್ಲಿದೆ. ಏನು ಮಾಡೋಕ್ಕೆ ಹೊರಟಿದೆ ಸರ್ಕಾರ, ಉತ್ತರ ಪ್ರದೇಶದ ಸರ್ಕಾರ ಅಂಥೇಳಿ ಇದು ತುಂಬ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ತುಂಬ ಎಚ್ಚರದಿಂದ ಇವರಿಗೆ ಕೇರ್ ಜಾಗೃತೆ ವಹಿಸಿ ತೊಗೊಂಡಿದೆ. ಆದರೆ ಕೂಡ ಇವ್ರು ಯಾಕೆ ಜವಾಬ್ದಾರಿ ತೊಗೊಂಡಿಲ್ಲ? ಇಷ್ಟೊಂದು ಜನ ಸೇರ್ತಾರೆ ಅಂದರೆ ಯಾಕೆ ಮುನ್ನೆಚ್ಚರಿಕೆಯಾಗಿ ಕೇರ್ ತೊಗೊಂಡಿಲ್ಲ ಅಂತ ಹೇಳಿ ಬೈದು ಬಿಸಾಕ್ತಾಯಿದೆ. ಆದರೆ ಇವರೇನೋ ಬೈಕೊಂತಾರೆ ಅಧಿಕಾರಿಗಳು, ಯಾರು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಇವರು ಅಧಿಕಾರಿಗಳು, ಅವರ ರಾಷ್ಟ್ರೀಯ ಹಸಿರು ಮಂಡಳಿಗೆ ಎಲ್ಲ ಸಂದೇಶಗಳು ಕೇಳಿದೆ, ಮಾಹಿತಿ ಕೇಳಿದೆ. ಆದರೆ ಕೋಟ್ಯಾಂತರ ಜನ ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವರ ಆರೋಗ್ಯಗಳಲ್ಲಿ ಏರುಪೇರುಗಳಾಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಯಾರು ಇದರ ಹೊಣೆ ಅಂಥೇಳಿ ಇವತ್ತು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿದೆ. ಯಾರಾದರೂ ಇದ್ದಕ್ಕಿದ್ದಂತೆ ಕುಂಭಮೇಳಕ್ಕೆ, ಮಹಾಕುಂಭಮೇಳಕ್ಕೆ ಹೋಗುವಂಥವರು ಎಚ್ಚರ ವಹಿಸಿ ನೋಡಿ, ನಮ್ಮ ದೇಶದ ಜನ ಎಷ್ಟು ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಎಷ್ಟು ಯೋಚನೆ ಮಾಡ್ದೇ ಮುಂದೆ ಹೋಗ್ತಾರೆ. ಅಷ್ಟೊಂದು ಜನ ಸೇರ್ತಾರಂದರೆ ಇವತ್ತು ಕಾಲು ತುಳಿತದಲ್ಲಿ ರೈಟ್ ರೈಲ್ವೆ ಸ್ಟೇಷನಲ್ಲಿ ನಿನ್ನೆ ಎಲ್ಲ ಮೊನ್ನೆ ಹದಿನೆಂಟು ಜನ ಸತ್ತೋಗ್ಬಿಟ್ರು. ಹ್ಞೂ ರೈಲುಗಳಲ್ಲಿ ಎಲ್ಲ ಬಾತ್ರೂಮ್ಗಳಲ್ಲಿ ಶೌಚಾಲಯಗಳಲ್ಲಿ ಕೂತ್ಕೊಂಡು ಪ್ರಯಾಣ ಮಾಡೋಷ್ಟು ಜನ ಹೋಗ್ತಿದ್ದಾರೆ ಅಲ್ಲಿ. ಆದರೆ ಅಚ್ಚರಿ ಅಲ್ಲಿ ಎಚ್ಚರ ವಹಿಸ್ತಿಲ್ಲ. ಕೋಟ್ಯಾಂತರ ಲಕ್ಷಗಳ ಕೋಟಿ ಅಲ್ಲಿ ಹಣಕಾಸಿನ ವಹಿವಾಟು ಹೋಗ್ತಿದೆ ಉತ್ತರ ಪ್ರದೇಶ ಸರ್ಕಾರಕ್ಕೆ. ಆದರೆ ಜನರ ಪ್ರಾಣಗಳ ಬಗ್ಗೆ, ಜನರ ಅವರ ಜಾಗೃತಿ ಬಗ್ಗೆ ಯಾರೂ ಯೋಚನೆ ಮಾಡ್ತಿಲ್ಲ, ಯಾವ ಸರ್ಕಾರನೂ ಯೋಚನೆ ಮಾಡ್ತಿಲ್ಲ. ಇಲ್ಲಿ ಜನ ಜನಸಾಮಾನ್ಯರೇ ಯೋಚನೆ ಮಾಡಬೇಕಾಗಿದ್ದು ವಿಷಯ ಇದು. ಧಾರ್ಮಿಕ ಕ್ಷೇತ್ರಗಳಲ್ಲಿ ನಮಗೆ ಜನರಿಗೆ ತೊಂದರೆ ಇಲ್ಲದೆ ಸೇಫ್ಟಿ ಇದೆ. ಅಲ್ಲಿ ನೋಡಿ, ನಾವು ಸ್ನಾನಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಇನ್ನು ಇವರು ಕುಡ್ದಿರ್ತಾರೆ ನೀರು, ಏನು ಮಾ ಯೋಚನೆ ಮಾಡ್ಬೇಕು ಅರ್ಥ ಆಗ್ತಿಲ್ಲ. ಅಲ್ಲಿ ಅಷ್ಟೊಂದು ಕೋಟಿಗಳು ಕೋಟಿಗಳು ಜನ, ದಿನಕ್ಕೆ ಒಂದೊಂದು ಕೋಟಿ ಜನ, ಎಂಬತ್ತು ಲಕ್ಷದಿಂದ ಕೋಟಿ ಜನ ಸ್ನಾನ ಮಾಡ್ತಿದ್ದಾರಂತೆ, ಅಷ್ಟಷ್ಟು ಜನ ಹೋಗ್ತಿದ್ದಾರೆ. ಆದರೆ ಆ ಸ್ನಾನ ನೀರು ಮಾಡ ಸ್ನಾನ ಮಾಡೋಕ್ಕೂ ಯೋಗ್ಯತೆ ಇಲ್ಲದೆ ಅಷ್ಟೊಂದು ಬ್ಯಾಕ್ಟೀರಿಯಾಗಳು ಸೇರ್ಕೊಂಡಿದ್ದೀವಿ ಅಂದರೆ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿದೆ. ಆ ಕಡೆ ಮಹಾಕುಂಭ ಮೇಳಕ್ಕೆ ಹೋಗುವಂಥ ಯಾರಾದರೂ ಭಕ್ತಾದಿಗಳಿದ್ದರೆ ಎಚ್ಚರ ವಹಿಸಿ. ಅಷ್ಟೇ ಅಲ್ಲ, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಸಂದೇಶ ಕೊಟ್ಟಿದೆ ಅಂದರೆ, ಸರಿ ಕನಿಷ್ಠ ಈ ಗಂಗಾ ಮತ್ತು ಯಮುನಾ ನದಿಗಳು ಸರಿ ಹೋಗ್ಬೇಕಾದ್ರೆ ಹನ್ನೆರಡು ವರ್ಷ ಬೇಕಾಗುತ್ತದೆ. ಈ ಅಶುದ್ಧವಾಗಿದೆ ನೀರು, ಅಶುದ್ಧವಾಗಿದೆ. ಅಶುದ್ಧವಾಗಿರೋದು ನೀರನ್ನು ಶುದ್ಧಿ ಆಗ್ ಶುದ್ಧ ಆಗಬೇಕಾದ್ರೆ ಸ ಕನಿಷ್ಠ ಹನ್ನೆರಡು ವರ್ಷ ಸಮಯ ತಗೊಳ್ಳುತ್ತೆ ಅಂತ ಅದು ಒಂದು. ಅಷ್ಟೇ ಅಲ್ಲ, ಪ್ರಯಾಗರಾಜ್ ಸುತ್ತಮುತ್ತ ಎಲ್ಲ ಮಾಲಿನ್ಯ ಉಂಟಾಗಿದೆ. ನೀರಿನ ಮಾಲಿನ್ಯ, ವಾಯು ಮಾಲಿನ್ಯ, ಪ್ರತಿ ಎಲ್ಲ ರೀತಿಯೆಲ್ಲ ಮಹಾ ಪ್ರಯಾಗರಾಜ್ ಅಸಲು ಅಲ್ಲಿ ಜನ ತತ್ತರಿಸಿಬಿಟ್ಟಿದ್ದಾರೆ. ಅಲ್ಲಿ ಜನಸಾಮಾನ್ಯರು ಅಲ್ಲಿ ಯಾರೆಲ್ಲ ಅಲ್ಲಿ ಜೀವನ ಮಾಡ್ತಿದ್ದಾರೆ ಸ್ಥಳೀಯರು, ಅಲ್ಲಿ ನಾ ಸ್ಥಳೀಯರು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಬಿದ್ದಿದ್ದಾರೆ. ಅಲ್ಲಿ ಪ್ರತಿಯೊಂದು ರೀತಿಯಲ್ಲಿ ವಾಸನೆಗಳಿಗೆ ಇರೋಕ್ಕಾಗ್ತಿಲ್ಲ, ನೀರಿನ ಗುಣಮಟ್ಟದಲ್ಲಿ ಸಮಸ್ಯೆ ಆಗಿದೆ. ಈ ಕೋಟಿ ಕೋಟಿಗಳ ಜನ ಏನು ತಮಾಷೆನ, ಕೋಟ್ಯಾಂತರ ಜನ ಹೋಗ್ತಿದ್ದಾರೆ ಅಂದರೆ ಅಷ್ಟೊಂದು ಜನಕ್ಕೆ ಶೌಚಾಲಯಗಳು ಏನು, ಮಲಮೂತ್ರಗಳು ಎಲ್ಲಂದ್ರಲ್ಲಿ ಮಾಡೋದು, ಎಷ್ಟು ಜನಕ್ಕಂತ ತಯಾರು ಮಾಡಿದೆ. ನೂರು ನೂಕು ನುಗ್ಗಾಟಗಳಲ್ಲಿ ಸಾವಿರ ನೂರಾರು ಜನ ಸತ್ತೋಗಿದ್ದಾರೆ. ತೋರಿಸ್ತಾ ಇರೋದು ಗೋಧಿ ಮೀಡಿಯಾಗಳು ಕಡಿಮೆ, ಅದೇ ನೂಕು ನುಗ್ಗಾಟಗಳಲ್ಲಿ ನೂರಾರು ಜನ, ಸಾವಿರಾರು ಜನ ಸಾಯ್ತಿದ್ದಾರೆ, ಸತ್ತಿದ್ದಾರೆ. ಕೆಲವರು ಜನ ಕೆಲವರು ನಾಪತ್ತೆ ಆಗಿದ್ದಾರೆ, ಮಕ್ಕಳು, ವೃದ್ಧರು ಎಲ್ಲ. ಅದ್ರ ಬಗ್ಗೆ ವರದಿ ಇಲ್ಲ. ಸ್ನೇಹಿತರೆ, ಇವೆಲ್ಲ ನೋಡಿದಾಗ ದೇವರು ಎಲ್ಲ ಕಡೆ ಇದ್ದಾರೆ, ನಾವಿರೋ ಕಡೆನೇ ಇದ್ದಾರೆ. ನಮ್ಮ ಮನೆಗಳಲ್ಲೇ ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ, ಭಕ್ತಿಯಿಂದ ಶಿವನ ಆರಾಧನೆ ನಾವು ಮಾಡಿದ್ದೀವಿ ಅಂದರೆ ನಮ್ಮ ಮನಸ್ಸು ನಮ್ಮ ಇರೋ ಕಡೆನೇ ದೇವರು ಇರ್ತಾರೆ. ಅದನ್ನು ಬಿಟ್ಟು ಎಲ್ಲೋ ಗಂಗಾ ಯಮುನಾ ನದಿಯಲ್ಲೇ ದೇವರು ಇದ್ದಾರೆ ಅಂದರೆ ಅಲ್ಲೇ ಹೋಗಿ ಜೀವನ ಮಾಡ್ಬೋದು. ಅದು ಪ್ರತಿಯೊಬ್ಬರು ಒಂದು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ಏನೇನೋ ಪಾಪಗಳು ಮಾಡಿಬಿಟ್ಟು ಯಮುನಾ ನದಿಯಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪುಣ್ಯ ನಮ್ಮ ಮಾಡಿರೋ ಪಾಪಗಳ ಹೋಗುತ್ತೆ ಅಂದರೆ ಡೈಲಿ ಹೋಗಿ ಸ್ನಾನ ಮಾಡ್ತಾರೆ. ಆದರೆ ಎಚ್ಚರ ವಹಿಸಬೇಕು ತುಂಬ. ಸ್ನೇಹಿತರೆ, ಯಾರಾದರೂ ಪ್ರಯಾಗರಾಜ್ಗೆ ಮಹಾಕುಂಭ ಮೇಳಕ್ಕೆ ಹೋಗುವಂಥ ಜನರು ಇದ್ದರೆ, ನಿಮ್ಮ ಸ್ನೇಹಿತರು ಬಂಧುಗಳಿದ್ದರೆ ಸ್ವಲ್ಪ ತಡೆಯೋದು ಒಳ್ಳೆಯದಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲ ಭಕ್ತ ನಿಮ್ಮ ಬಂಧು ಬಳಿಗೆಲ್ಲ ಶೇರ್ ಮಾಡಿ ಈ ವಿಷಯವನ್ನು. ಇದು ನಾವು ಮಾಡ್ತಾ ಹೇಳಿರೋದು ಸುದ್ದಿ ಅಲ್ಲ, ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಓಪನ್ ಆಗಿ ರಿಪೋರ್ಟ್ ಕೊಟ್ಟಿದೆ. ಇವತ್ತು ಭಯಂಕರವಾದ ರಿಪೋರ್ಟ್ ಕೊಟ್ಟಿದೆ.
ಒಂದು ಮಿಲಿ ಲೀಟ್ರಲ್ಲಿ ನೂರು ಬ್ಯಾಕ್ಟೀರಿಯಾಗಳಿರೋ ಜಾಗದಲ್ಲಿ ನಾಲ್ಕು ಸಾವಿರದ ಏಳ್ನೂರು ಮಿಲಿ ಬ್ಯಾಕ್ಟೀರಿಯಾಗಳು ಇದಾವಂದರೆ ತುಂಬ ಡೇಂಜರಲ್ಲಿದೆ. ಅಲ್ಲಿ ಯಾರೆಲ್ಲ ಯಾರೆಲ್ಲ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದಾರೋ ದಯಮಾಡಿ ಒಂದ್ಸಲ ಪರೀಕ್ಷಿಸಿ, ನಿಮ್ಮ ದೇಹ, ನಿಮ್ಮ ಆಮ್, ಆ, ಚರ್ಮ ಎಲ್ಲ ಪರಿ ಪರೀಕ್ಷೆ ಮಾಡಿ ಅಂತ ಹೇಳಿ ನಮ್ಮ ಚಾನಲಿಂದ ಇವತ್ತು ಒಂದು ಸಂದೇಶ ಕೊಡ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಎಲ್ಲ ಬಂಧುಗಳಿಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.